ಸ್ನೇಹಿತರೆ, ನಿಮ್ಗೆ ಥಂಬ್ನೇಲಲ್ಲಿ ನೋಡಿದ ಹಾಗೆ ಏನಾದ್ರೂ ಹೊಸದನ್ನ ಸೃಷ್ಟಿಸ್ಬೇಕು, ಹೊಸ ಹೊಸ ಐಡಿಯಾಗಳು ಹುಟ್ಟಬೇಕು, ನಾನು ಏನಾದ್ರೂ ಸಾಧಿಸ್ಬೇಕು ಅಂತ ನಿಮ್ಗಿದ್ಯಾ? ಹಾಗಿದ್ರೆ ಇವತ್ತಿನ ಸಂಚಿಕೆ ನಿಮ್ಗೋಸ್ಕರ. ಈ ಸಂಚಿಕೆಯನ್ನ ಪೂರ್ತಿಯಾಗಿ ನೋಡಿ, ಇದು ನಿಮ್ಗೆ ಉಪಯುಕ್ತವಾಗಿರುತ್ತೆ. ಇಂತಹ ಉಪಯುಕ್ತ ಸಂಚಿಕೆಗಳಿಗಾಗಿ ವಾಹಿನಿಯ ಎಲ್ಲ ವಿಡಿಯೋಗಳನ್ನ ನೋಡಿ, ಇಷ್ಟ ಆದಾಗ ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ಸೃಜನಶೀಲತೆ, ಈ ಕ್ರಿಯೇಟಿವಿಟಿ ಅನ್ನೋದಿದೆಯಲ್ಲ, ಇದ್ರ ಬಗ್ಗೆ ನಾನೊಂದು ಲೇಖನವನ್ನ ಬರೆದಿದ್ದೆ ಪ್ರಜಾವಾಣಿಗೆ. ಆ ಒಂದು ಲೇಖನದಲ್ಲಿ ನಾನು ಹೇಳಿದ್ದೆ, ಸೃಜನಶೀಲತೆ ಅನ್ನೋದು ಒಂದು ಸ್ಫಟಿಕದಂತಹ ಮನಸ್ಸಿನ ಪ್ರತಿಫಲನ. ಯಾವಾಗ ಮನಸ್ಸು ಪೂರ್ತಿ ಶುದ್ಧವಾಗಿರುತ್ತೆ ಆವಾಗ ಹೊಸತನ, ಹೊಸ ಸೃಜನಶೀಲತೆ, ಒಂದು ಹೊಸತು ಹುಟ್ಟುಕೊಳ್ಳುತ್ತೆ ಅಂತ. ಅದನ್ನೇ ಮುಂದುವರಿಸಿ ಹೇಳೋದಾದ್ರೆ, ಸೃಜನಶೀಲತೆಗೆ ಇನ್ನೊಂದು ಮುಖ್ಯವಾದ ಇಂಗ್ರೀಡಿಯೆಂಟ್ ಅಂದ್ರೆ ಗಮನಿಸುವಿಕೆ. ಈ ಗಮನಿಸುವಿಕೆ ಯಾವಾಗ ಸ್ಟ ಆರಂಭ ಆಗುತ್ತೆ ಆವಾಗ ಹೊಸ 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 ನೋಟಗಳು ಒಳಗಡೆ ಹುಟ್ಕೊಳ್ತವೆ. ಒಂದ್ ಒಂದೇ ವಸ್ತುವನ್ನ, ಉದಾಹರಣೆಗೆ ಅರ್ಜುನನ ಒಂದು ಇದು ತಗೊಳ್ಬೋದು. ದ್ರೋಣರು ಕೇಳಿದಾಗ, ಎಲ್ಲರಿಗೂ ಕೇಳಿದ ಅದ ಗೊತ್ತಿರೋ ಕಥೆನೇ, ಬಟ್ ಸ್ಟಿಲ್ ಅದ ಆ ಕಥೆಯನ್ನು ನೆನ್ಪು ಮಾಡ್ಕೊಳ್ಳೋಣ. ಅರ್ಜುನ ಮತ್ತೆ ಎಲ್ಲಾ ವಿದ್ಯಾರ್ಥಿಗಳನ್ನು ದ್ರೋಣರು ಕರ್ಕೊಂಡು ಹೋಗಿ ಮರದಲ್ಲಿರುವಂತಹ ಆ ಪಕ್ಷಿಯನ್ನ ತೋರಿಸಿ ನಿಮ್ಗೇನೇನ್ ಕಾಣಿಸುತ್ತೆ ಹೇಳಿ ಅಂತ ಹೇಳ್ತಾರೆ. ಅದು ಫೋಕಸ್ ಮೇಲೆ ಆ, ಇರುವಂತಹ ಕಥೆ. ಅದನ್ನ ನಾನು ಇಲ್ಲಿ ಈಗ ಬಳಸ್ಕೊಳ್ತಾ ಇರೋದು ನಿಮ್ಮ ಗಮನಿಸುವಿಕೆ. ಈ ಗಮನಿಸುವಿಕೆ, ಆ ಪಕ್ಷಿಗೆ ಕಣ್ಣಿದೆ, ಕಾಲಿದೆ, ಯಾವ ಬಣ್ಣ ಇದೆ, ಯಾವ ರೆಕ್ಕೆ ಇದೆ, ಅದು ಎಲ್ಲಿ ಎಲ್ಲಿ ಕೂತಿದೆ, ಸೊ ಇದೆಲ್ಲವನ್ನ ಅರ್ಥ ಮಾಡಿಕೊಂಡು ಗ್ರಹಿಸುವ ಶಕ್ತಿ ಹೆಚ್ಚುತ್ತಾ ಹೋದ ಹಾಗೆ ಈ ಸೃಜನಶೀಲತೆ, ಹೊಸ ಹೊಸ ಐಡಿಯಾಗಳು, ಹೊಸ ಹೊಸ ಆಲೋಚನೆಗಳು ಬರ್ತಾ ಹೋಗ್ತವೆ. ಈ ಒಂದು ಗಮನಿಸುವಿಕೆ ಆಳವಾಗಿ ಹೋಗೋದಕ್ಕೆ ಏನ್ ಮಾಡ್ಬೇಕು? ಫಸ್ಟ್ ಆಫ್ ಆಲ್ ಮನಸ್ಸನ್ನ ಯಾವಾಗೂ ಶಾಂತವಾಗಿ ಶುದ್ಧವಾಗಿ ಇಟ್ಕೊಬೇಕು. ಅದಕ್ಕೆ ಶುದ್ಧವಾಗಿ ಅಂದ ತಕ್ಷಣ ಏನೇನ್ ಬರುತ್ತೆ ನಮ್ಮಲ್ಲಿ ಈ ಫಿಲಾಸಫಿಕಲಿ ಹೇಳೋದಾದ್ರೆ ಅಥವಾ ಪುರಾಣಗಳು, ಈ ಆಧ್ಯಾತ್ಮ ಅಂತೆಲ್ಲ ಹೇಳೋದಾದ್ರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತ ಬರುತ್ತೆ. ಈ ಎಲ್ಲಾ ಗುಣಗಳು ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಲ್ಲಿ ಇದೆ. ಅಂದ್ರೆ ನಮ್ಮ ಭಾವನೆಗಳನ್ನ ಶುದ್ಧವಾಗಿ ಇದೆಲ್ಲ ಈ ನೆಗೆಟಿವಿಟಿಯಿಂದ ಹೊರತಾಗಿಟ್ಕೊಂಡಾಗ ಮನಸ್ಸು ಶುದ್ಧವಾಗಿರುತ್ತೆ. ಈ ನೆಗೆಟಿವಿಟಿಯಿಂದ ಹೇಗೆ ಮುಕ್ತವಾಗಬೇಕು, ಅದನ್ನ ಯಾವ ರೀತಿ ಎದುರಿಸ್ಬೇಕು ಅನ್ನೋದನ್ನ ನಾನು ಹಿಂದಿನ ಗುರುವಾರಗಳಲ್ಲಿ ವಿಶೇಷವಾದ ಸಂಚಿಕೆಗಳನ್ನ ಪ್ರತಿಯೊಂದಕ್ಕೂ ಮಾಡಿ ಹಾಕಿದ್ದೀನಿ. ದಯವಿಟ್ಟು ತಪ್ಪದೆ ನೋಡಿ, ಅದರ ಉಪಯೋಗ ಪಡೆದುಕೊಳ್ಳಿ. ಈಗ ಮನಸ್ಸು ಶುದ್ಧವಾಯ್ತು, ನಿಮ್ ಇದೆಲ್ಲ ನೆಗೆಟಿವಿಟಿಯಿಂದ ಹೊರಗೆ ಬಂದ್ರಿ. ಕೆಲವೊಂದು ಒಂದೆರಡು ವಿಷಯಗಳನ್ನ ಬಿಟ್ಟಿದ್ದೀನಿ, ಅದು ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಆ ಒಂದು ವಿಶೇಷವಾಗಿ ಮತ್ಸರ ಇರ್ಬೋದು, ದ್ವೇಷ ಇರ್ಬೋದು, ಇದೆಲ್ಲ ಇದ್ದಾಗ ಮನಸ್ಸು ಈ ಗಮನಿಸುವಿಕೆಯಿಂದ ವಿಮುಖ ಆಗುತ್ತೆ. ಯಾಕೆಂದ್ರೆ ತನಗೇನು ಬೇಕು ಅದನ್ನು ಮಾತ್ರ ಗಮನಿಸೋದಕ್ಕೆ ಶುರು ಮಾಡುತ್ತೆ. ಪ್ರತಿಯೊಂದನ್ನು ತನ್ನ ದ್ವೇಷ, ಅಸೂಯೆ, ತನ್ನ ಮನಸ್ಸಿನೊಳಗಡೆ ಇರುವಂತಹ ಡಿಸೈರ್ಸ್, ಕಾಮನೆ, ಇದ್ರ ಮೂಲಕ ನೋಡ್ತಾ ನೋಡ್ತಾ ವಸ್ತುಸ್ಥಿತಿ ಏನಿದೆ, ಅದರಿಂದ ಆಗುವ ಸಾಧಕ ಬಾಧಕಗಳು, ಸಾಧ್ಯತೆಗಳು, ಇದನ್ನೆಲ್ಲ ಗ್ರಹಿಸುವುದನ್ನ ಕಡಿಮೆ ಮಾಡುತ್ತೆ. ಆವಾಗ ನಿಮ್ಮ ವ್ಯಕ್ತಿತ್ವದಲ್ಲಿರುವ ಒಂದು ಪೊಟೆನ್ಷಿಯಲ್ ಏನಿರುತ್ತೆ, ದೇವ್ರು ಕೊಟ್ಟಿರ್ತಾರಲ್ಲ, ಆ ಒಂದು ಪೊಟೆನ್ಷಿಯಲ್ ಕಡಿಮೆ ಆಗ್ತಾ ಹೋಗುತ್ತೆ. ಆದ್ರಿಂದ ನೀವು ಯಾವಾಗ್ಲೂ ನಿಮ್ಮ ಗಮನಿಸುವಿಕೆ ಹೆಚ್ಚಾಗ್ಬೇಕು ಅಂತಂದ್ರೆ ನಿಮ್ಮ ಮನಸ್ಸನ್ನ ಶುದ್ಧವಾಗಿಟ್ಕೋಬೇಕು. ಅದು ಈ ಧ್ಯಾನದ ಮೂಲಕ ಸಾಧ್ಯ. ಮೈಂಡ್ಫುಲ್ನೆಸ್ ಅಂತ ಇತ್ತೀಚೆಗೆ ಹೊಸ ವರ್ಡ್ ಕಾಯಿನ್ ಆಗಿದೆ. ಅದು ಅಂದ್ರೆ ನೀವು ಏನ್ ಮಾಡ್ತೀರಲ್ಲ ಅದರಲ್ಲಿ ಸಂಪೂರ್ಣವಾಗಿ ತಾಧ್ಯಾತ್ಮತೆಯನ್ನ ಸಾಧಿಸೋದು, ಸಂಪೂರ್ಣವಾಗಿ ಇನ್ವಾಲ್ವ್ಮೆಂಟ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ಇನ್ವಾಲ್ವ್ಮೆಂಟ್ ಅನ್ನ ಕೊಡೋದು. ಅದನ್ನೇ ನಾವು ಮುಂದುವರಿಸಿ ಹೇಳಿದಾಗ ಈ ಗಮನಿಸುವಿಕೆ ನಿಮ್ಮ ಒಳಗಡೆ ಪ್ರತಿದಿನ ಒಂದು ಹತ್ತು ನಿಮಿಷ ಸಾಧ್ಯ ಆದ್ರೆ ಹೊರಗಡೆ ನೀವು ಅದನ್ನ ವಿಸ್ತರಿಸ್ತಾ ಹೋಗ್ಬೋದು. ನಿಮ್ಮ ಮನಸ್ಸಿನೊಳಗಡೆ ಯಾವ ಭಾವನೆ ಇದೆ, ಇವತ್ತು ಹೇಗಿದ್ದೀರಾ, ಇದ್ರ ಬಗ್ಗೆ ನಿಮ್ಮ ದೇಹ ಹೇಗೆ ಪ್ರತಿಕ್ರಿಯಿಸ್ತಾ ಇದೆ, ನಿಮ್ಮ ಸುತ್ತಮುತ್ತಲು ಏನಾಗ್ತಾ ಇದೆ, ಹೀಗೆ ಆ ಗಮನಿಸುವಿಕೆಯ ವಿಸ್ತಾರತ ಏನಿದೆ ಅದು ಹೆಚ್ಚಾಗ್ತಾ ಹೋದ ಹಾಗೆ ನಿಮ್ಮಲ್ಲಿ ಸೃಜನಶೀಲತೆ ಹೆಚ್ಚಾಗ್ತಾ ಹೋಗುತ್ತೆ. ಯಾವಾಗ ಆ ಸೃಜನಶೀಲತೆ ಹೆಚ್ಚಾಗ್ತಾ ಹೋಗುತ್ತೆ, ನಿಮ್ಮ ಒಳಗಡೆ ಒಂದು ಕ್ರಿಯೇಟಿವಿಟಿ ಏನದೆ, ಆ ಒಂದು ಸಾಧ್ಯತೆಗಳು. ಯಾವುದೇ ನೀವು ಸಾಫ್ಟ್ವೇರ್ ಇಂಜಿನಿಯರ್ ಇರಲಿ, ಅಲ್ಲಿ ಹೊಸ ಒಂದು ಅಪ್ಲಿಕೇಶನ್ ಡೆವಲಪ್ ಮಾಡೋದಕ್ಕೆ ನಿಮ್ಗೆ ಐಡಿಯಾ ಬರ್ಬೋದು. ಯಾವುದೋ ನೀವು ಪತ್ರಿಕೆಯಲ್ಲಿ ಇರ್ಬೋದು, ಯಾವುದೋ ಹೊಸ ಲೇಖನಗಳನ್ನ ಬರೆಯೋದಕ್ಕೆ ಐಡಿಯಾ ಬರ್ಬೋದು, ಯಾವುದೋ ಒಂದು ಸ್ಟೋರಿ ಬರ್ಬೋದು, ಯಾವುದೋ ಒಂದು ನೀವು ಒಟ್ಟಿನಲ್ಲಿ ನೀವು ಯಾವ ಫೀಲ್ಡಲ್ಲಿ ಇರ್ತೀರಾ ಅಲ್ಲಿ ಹೊಸತನ್ನ ಸಾ ಸೃಷ್ಟಿಸುವ ಹೊಸ ಸಾಧ್ಯತೆಗಳನ್ನ ಯೋಚಿಸುವ ಮನಸ್ಸು ನಿಮ್ದಾಗುತ್ತೆ. ಯಾರೋ ಕೇಳ್ತಾ ಇದ್ರು, ನನ್ನ ಫೇಸ್ಬುಕ್ಕಲ್ಲಿ ಒಂದು ಕವನ ಹಾಕಿದ್ದೆ ಒಂದು ಫೋಟೋ ಬಗ್ಗೆ, ಭಾವಚಿತ್ರದ ಬಗ್ಗೆ. ಓ, ಭಾವಚಿತ್ರದ ಬಗ್ಗೆ ಹೀಗೂ ಒಂದು ಕವನ ಬರಿಬೋದಾ ಅಂತ ಯಾರೋ ಫ್ರೆಂಡ್ ಕೇಳ್ತಾ ಇದ್ರು. ಖಂಡಿತ, ಯಾಕೆಂದ್ರೆ ಆ ಭಾವಚಿತ್ರವನ್ನ ನಾನು ಗ್ರಹಿಸಿದ ರೀತಿ ಇದೆಯಲ್ಲ, ಆ ಭಾವಚಿತ್ರವು ಒಂದು ಮಾತಾಡುತ್ತೆ, ಭಾವಚಿತ್ರಕ್ಕೂ ಅದರದ್ದೇ ಬೆಲೆ ಇದೆ. ಸೊ ಅದನ್ನ ನಾನು ಗಮನಿಸಿ ಅದನ್ನ ಕವನವನ್ನ ಬರೆದಿದ್ದೆ. ಅದನ್ನ ಇನ್ನೊಂದು ಕ್ಲಿಪ್ ಹಾಕ್ಬೋದು ಅನ್ಸುತ್ತೆ, ಹಾಕಿರ್ತೀನಿ ನೋಡಿ. ಸೊ ಈ ತರ ಒಂದೇ ಅಂತಲ್ಲ, ಯಾವುದೇ ವಿಷಯದಲ್ಲಿರ್ಲಿ ನಿಮ್ಗೆ ಹೊಸ ಐಡಿಯಾಗಳು ಬೇಕು, ಹೊಸ ಸೃಜನಶೀಲತೆ ಬೇಕು, ನೀವು ಏನಾದ್ರೂ ಹೊಸ ಕಾನ್ಸೆಪ್ಟ್ ಮಾಡ್ಬೇಕು, ಯಾರದ್ದು ಕಾಪಿ ಮಾಡಬಾರ್ದು, ಈ ತರ ಎಲ್ಲ ಅಂದಾಗ ನಿಮ್ಮೊಳಗೆ ಒಂದು ಹೊಸದು ಹುಟ್ಟಬೇಕು ಅಂತಂದ್ರೆ ಫಸ್ಟು ಮನಸ್ಸನ್ನ ಶಾಂತಗೊಳಿಸಿ ಎಲ್ಲ ನೆಗೆಟಿವಿಟಿಯಿಂದ ಮುಕ್ತವಾಗಿಟ್ಕೊಳ್ಳಿ. ಆಮೇಲೆ ಗಮನಿಸುವಿಕೆಯನ್ನ ಹೆಚ್ಚು ಮಾಡಿಕೊಂಡು ಪ್ರತಿಯೊಂದನ್ನು ಮಗುವಿನ ಹಾಗೆ ನೋಡಿ ಅದನ್ನ ನಿಮ್ಮ ಆಲೋಚನೆಗೆ ತಕ್ಕಂತಲ್ಲ, ಅದು ಇರುವ ಹಾಗೆ ನೋಡೋದಕ್ಕೆ ಪ್ರಯತ್ನ ಮಾಡ್ತಾ ಬನ್ನಿ. ಸೂಪರ್ ಆಗಿ ನೀವು ಏನೋ ಒಂದನ್ನ ಮಾಡಿ ತೋರಿಸ್ತೀರಾ, ಸಾಧ್ಯತೆಗಳು ನಿಮ್ಮಿಂದಲೂ ಸಾಧ್ಯ ಆಗ್ತವೆ ಅಂತ ಖಂಡಿತವಾಗ್ಲೂ ಹೇಳ್ತೀನಿ. ಟ್ರೈ ಮಾಡಿ ನೋಡಿ, ಬಂದು ಇಲ್ಲಿ ಕಮೆಂಟಲ್ಲಿ ಹೇಳಿ ಏನಾಗುತ್ತೆ ಅಂತ. ಸೊ ಅದಕ್ಕೋಸ್ಕರ ಕಾಯ್ತಾ ಇರ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಈ ಸಂಚಿಕೆಗೆ ವಾಹಿನಿಯ ಎಲ್ಲ ವಿಡಿಯೋಗಳನ್ನ ತಪ್ಪದೇ ಪೂರ್ತಿಯಾಗಿ ನೋಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ನೀವೊಬ್ಬರೇ ಬೆಳೆಯೋದಲ್ಲ, ಬೇರೆಯವ್ರನ್ನೂ ಬೆಳೆಸಿ. ಎಸ್, ನಿಮ್ಗೆ ಈ ವಿಡಿಯೋ ಸಿಕ್ಕಿದೆ, ಸಂತೋಷ. ನೋಡಿದ್ದೀರಾ, ಉಪಯೋಗ ತಗೊಂಡ್ಕೊಂಡಿದ್ದೀರಾ. ಇದ ಈ ಥರ ವಿಡಿಯೋಗಳನ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಯಾವಾಗ ನಾಲೆಜನ್ನು ಹೆಚ್ಚು ಹೆಚ್ಚು ಶೇರ್ ಮಾಡ್ತೀರಾ, ಅವಾಗ ಅದು ನಿಮ್ಮ ಬಗ್ಗೆ ಒಂದು ಗೌರವ ಬೆಳೆಸುತ್ತೆ, ನಿಮ್ಮೊಳಗಿನ ರ್ಯಾಪೋ ಬೆಳೆಸುತ್ತೆ. ನಾನು ಹೇಳಿದ್ನಲ್ಲ ಫಸ್ಟು ಆ ಜಲಸಿ ಮತ್ತೆ ಒಂದು ಸ್ಪರ್ಧಾತ್ಮಕ ಮನೋಭಾವ, ಅದು ಎಷ್ಟೋ ಸಾರಿ ಈ ಸೃಜನಶೀಲತೆಯನ್ನ ಕೊಂದ್ಬಿಡುತ್ತೆ. ಅದಕ್ಕೋಸ್ಕರ ನಾವೆಲ್ಲ ಒಳ್ಳೆ ವಿಡಿಯೋಗಳನ್ನ ಶೇರ್ ಮಾಡೋದಿಲ್ಲ. ನಾವು ನೋಡ್ಕೊಂಡು ನಮ್ಮಷ್ಟಕ್ಕೆ ನಾವು, ಇನ್ಕ್ಲೂಡಿಂಗ್ ಮೀ, ನಾನು ಹಾಗೆ ಮಾಡ್ತಿದ್ದೆ. ಬಟ್ ಅದರಿಂದ ಏನು ತೊಂದರೆ ಆಗುತ್ತೆ ಅಂತ ಗೊತ್ತಾದ್ಮೇಲೆ ಇವಾಗ ನಾನು ತುಂಬಾ ಜನರಿಗೆ ಶೇರ್ ಮಾಡ್ತೀನಿ ಒಳ್ಳೆ ವಿಡಿಯೋಗಳು ಸಿಕ್ಕಿದಾಗ. ಇವನ್ನ ಈ ಟಾಪಿಕ್ ಇರ್ಬೋದು ಅಥವಾ ಬೇರೆ ಯಾವುದೇ ಟಾಪಿಕ್ ಇರ್ಬೋದು. ಸೊ ಅದರಿಂದ ಅಸೂಯೆ ಬೇಡ, ಸ್ಪರ್ಧೆ ಬೇಡ, ಆರಾಮಾಗಿರಿ, ಖುಷಿಯಾಗಿರಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಆಶಿಸ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಿದ್ದೀನಿ. ನಾಳೆ ಮತ್ತೊಂದು ಸಂಚಿಕೆಯೊಂದಿಗೆ ಭೇಟಿ ಆಗ್ತೀನಿ. ನಮಸ್ಕಾರ.